ನಮಸ್ಕಾರ ಎಲ್ರಿಗೂ. ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಮೂರು ರೀತಿ ಹೂವು ನಾ ಯಾವ ರೀತಿ ಕಟ್ಟಬೇಕು ಈಸಿಯಾಗಿ, ಯಾರಿಗೂ ಕಟ್ಟಕ್ಕೆ ಬರದೇ ಇರೋರು ಆರಾಮ್ಸೆ ಕಳ್ಸಕ್ಕೆ ಹಾಕಕ್ಕೂ ಆಯಿತು. ಮಲ್ಲಿಗೆ ಹೂನು ಮಲು ಹಾಕಿ ಅಂದ್ರೆ ಗಂಟು ಹಾಕದೇನು ಕಟ್ಟಕ್ಕೆ ಯಾರಿಗೆ ಬರಲ್ಲ ಅವರಿಗೆ ಈಸಿ ಆಗಲಿ ಅಂತ ನಾನು ತೋರ್ಸೀನಿ. ಆ ರೀತಿ ಆರಾಮ್ಸೆ ನೀವು ಕಟ್ಕೋಬೋದು. ಇದು ಬಂದು ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಈ ಥರ ಹೂ ಕಟ್ಟೋದಂತೂ ಬಂದೇ ಬರುತ್ತೆ. ಇದು ಫಸ್ಟ್ ಏನಿಲ್ಲ, ಒಂದು ಎರಡು ಎಳೆ ದಾರ ತೊಗೊಂಡು ಅದನ್ನು ಒಂದು ಕಡೆಯಿಂದ ಗಂಟು ಹಾಕಿ ಮಧ್ಯೆ ಒಂದು ಹೂ ಇಟ್ಟು ನಿಮ್ಗೆ ಯಾವ್ಯಾವ ರೀತಿ ಹೂವು ಇಟ್ಟು ಕಟ್ಟಬೇಕು ಅಂತಿರುತ್ತೆ ಆ ರೀತಿ ನೀವು ಕಟ್ಕೋಬೋದು. ಈಗ ನಾನು ಎರಡು ವೈಟು ಒಂದು ರೋಸ್, ವೈಟ್ ಸೇವಂತಿಗೆ ಎರಡು ಹೂವು ಒಂದು ರೋಸ್ ಇಟ್ಟು ಕಟ್ಟಾತೀನಿ. ಅಂದ್ರೆ ಕಲರ್ ಕಾಂಬಿನೇಷನ್ ಚೆನ್ನಾಗಿರ್ತೈತಿ ಅಂಥೇಳಿ ನೀಟಾಗಿ ಕಟ್ಕೊಂಡ್ರಿ ಅಂದ್ರೆ ಆರಾಮ್ಸೆ ಕಳ್ಸಕ್ಕೆ ಇದನ್ನು ಹಾಕಿದ್ರೆ ಸೇಮ್ ಕಿರೀಟ ಹಾಕಿದವ್ರ ಥರನೇ ಅನಿಸುತ್ತೆ. ಅಂದ್ರೆ ಮಲ್ಲಿಗೆ ಮೊಗ್ಗು ಹಾಕೋಕ್ಕಿಂತನೂ ಈ ರೀತಿನ ಕಳ್ಸಕ್ಕೆ ಹಾಕಿದ್ರೆ ನೋಡೋಕ್ಕೂ ಚಂದ ಇರ್ತೈತಿ, ಸೇಮ್ ದೇವಿಗೆ ಕಳಶ ಕಿರೀಟ ಹಾಕಿದವ್ರ ಥರ ಅನ್ನಿಸ್ತಿರ್ತೈತಿ. ಯಾರಿಗೆಲ್ಲ ಹೂ ಕಟ್ಟಕ್ಕೆ ಬರೋಂಗಿಲ್ಲ ಅವ್ರು ಈ ರೀತಿನ ನೀವು ಡೆಕೋರೇಷನ್ ಮಾಡಿ ಕಟ್ಕೋಬೋದು, ಭಾಳ ಚಂದ ಅನ್ಸುತ್ತೆ. ಹೆಂಗೂ ಟೈಮ್ ಐತೆ ಇನ್ನೂ ವರಮಹಾಲಕ್ಷ್ಮಿಗೆ ಅಂಥೇಳಿ ಈ ರೀತಿನ ನೀವು ಹೂವನ್ನ ಮತ್ತು ಯೆಲ್ಲೋ ವೈಟ್ ಹಾಕ್ಕೊಂಡು ಕಟ್ಕೊಳ್ಬೋದು, ಮತ್ತು ವೈಟು ರೆಡ್ಡು ಹಾಕಿ ಕಟ್ಕೋಬೋದು, ಯೆಲ್ಲೋ ರೆಡ್ಡು, ಯೆಲ್ಲೋ ಸೇವಂತಿಗೆ ರೋಸು ರೋಸು ನಿಮ್ಗೆ ಯಾವ್ಯಾವ ಕಲರ್ ಏನಾದರೂ ಕಲರ್ ಕಲರ್ ರೋಸ್ಗಳು ಸಿಕ್ಕರು ಅದನ್ನು ಈ ರೀತಿ ಡೆಕೋರೇಷನ್ ಮಾಡಿ ನೀವು ಕಟ್ಕೋಬೋದು. ಕಲರ್ ಕಾಂಬಿನೇಷನ್ ಆಗಿ ನೀವು ಏನು ಮಾಡ್ಬೇಕನ್ನ ಹೂವನ್ನ ಸೆಲೆಕ್ಟ್ ಮಾಡಿಕೊಂಡು ಈ ರೀತಿ ಒಂದು ಹತ್ತು ನಿಮಿಷನೂ ಆಗೋದಿಲ್ಲ ಇದು ಹೆಣೆಯಕ್ಕಂತೂ, ಒಂದು ಎರಡು ಮೂರು ನಿಮಿಷನಾಗೆಲ್ಲ ದೇವಿ ಕಳ್ಸಕ್ಕೆ ಹಾಕಕ್ಕೆ ಹೂ ರೆಡಿ ಆದಂಗೆ ಆಗುತ್ತೆ. ಇನ್ನೊಂದು ನಾವೇ ನೀಟಾಗಿ ರೆಡಿ ಮಾಡಿದ್ರೆ ಅದೊಂಥರ ಖುಷಿ ಬೇರೆ. ಇನ್ನೊಂದು ನೋಡ್ರಿ ಎಷ್ಟು ಕಲರ್ ಕಾಂಬಿನೇಷನ್ ಚಂದ ಅನ್ಸುತ್ತೆ. ಈ ರೀತಿ ನೀವು ಕಳ್ಸಕ್ಕೆ ಆರಾಮ್ಸೆ ಇಟ್ರಿ ಅಂದ್ರೆ ಹಿಂದೆ ಕಿರೀಟ ಹಾಕಿದಂಗೂ ಅನ್ಸುತ್ತೆ. ಮತ್ತು ಇನ್ನೊಂದು ತಂಬಿಗೆ ಇಡ್ತಿರಲ್ಲ, ತಂಬಿಗೆ ಮೇಲೆ ಕಾಯಿ ಕಳಶ ಇಟ್ಟರು ಅದಕ್ಕೂ ನೀವು ಈ ರೀತಿನ ಡೆಕೋರೇಷನ್ ಮಾಡ್ಬೋದು. ಇನ್ನು ಮಲ್ಲಿಗೆ ಹೂವು ಕಟ್ಟಕ್ಕೆ ಬಂದ್ರೆ ಸರಿ, ಕಟ್ಟಕ್ಕೆ ಬಂದಿಲ್ಲ ಅಂದರೂ ನಾನು ಇದ್ರಾಗೆ ನೆಕ್ಸ್ಟು ತೋರಿಸ್ತೀನಿ ಯಾವ ರೀತಿ ಕಟ್ಟಬೇಕು ಅಂದ್ರೆ. ಗಂಟು ಹಾಕಿ ಕಟ್ಟಕ್ಕೆ ಬರದೇ ಇರೋರು ಮಲ್ಲಿಗೆ ಹೂವನ್ನ ಗುತ್ತಾಗಿಯೇ ಫುಲ್ ಮಂದಾಗಿ ಯಾವ ರೀತಿ ಕಟ್ಟಬೇಕು ಅಂತಲೂ ತೋರ್ಸಾತೀನಿ ನಾನು. ಇವಾಗೇನಂದರೆ ಎರಡು ಮಲ್ಲಿಗೆ ಹೂವು, ಅದು ಒಂದು ಇಲ್ಲಿ ಬೆಂಗಳೂರು ಸೈಡ್ ಅದು ಗ್ರೀನ್ ಕಲರ್ ಎಲೆ ಸಿಗುತ್ತಾ, ಆ ಎಲೆ ಒಂದು ಒಂದೊಂದು ಕನಕಾಂಬ್ರ ಸೇರಿಸಿ ಕಟ್ಟಿ ಇವತ್ತೇ ಇಟ್ಕೊಳ್ತಾ ಇದ್ದೀನಿ. ನಾನೇನು ವರಮಹಾಲಕ್ಷ್ಮಿ ಅಂತ ಮಾಡಲ್ಲ, ಮನ್ಯಾನ ಪೂಜೆಗೆ ಇವು ಹೂಗಳನ್ನು ರೆಡಿ ಮಾಡಿ ಇಟ್ಕೊಳತ್ತಿದ್ದು. ನೀವು ಯಾರಿಗೆಲ್ಲ ಲಕ್ಷ್ಮಿ ಕೂಡಿಸ್ತೀರಿ ಅವರು ಇನ್ನೂ ಟೈಮ್ ಐತೆ, ತೊಗೊಂಡು ಆರಾಮ್ಸೆ ಈಸಿಯಾಗಿ ವಿಡಿಯೋ ಎಲ್ಲಿ ಸ್ಕಿಪ್ ಆಗದೆ ನೋಡಿ ನಿಧಾನಕ್ಕೆ ಮಾಡಿದ್ರೆ ನಿಮಗೂ ನೀವೇ ಮನ್ಯಾಗೂ ಹೂವು ಕಟ್ಕೋಬೋದು. ನೋಡಿರಿ ನಾನು ಮಧ್ಯೆ ಮಧ್ಯೆ ಒಂದೊಂದು ಕನಕಾಂಬ್ರ ಮತ್ತು ಆ ಹಸಿರು ಎಲೆ ಐತಲ್ಲ ಅದನ್ನು ಮಧ್ಯೆ ಮಧ್ಯೆ ಇಟ್ಟು ಕಟ್ತೀನಿ. ಅಂದ್ರೆ ಹಾಕೊಂಡಾಗ ಭಾಳ ಚೆನ್ನಾಗಿ ಅನ್ಸುತ್ತೆ, ಮುಡ್ಕೊಂಡಾಗದು ದೇವ್ರಿಗೂ ಹಾಕಿದಾಗೂ ಚಂದ ಅನ್ಸುತ್ತೆ. ಯಾಕಂದ್ರೆ ವೈಟು ಎಲ್ಲೋ ಗ್ರೀನು ಮೂರು ಸೇರ್ದಂಗೆ ಅನ್ಸುತ್ತೆ. ಹಾಗಾಗಿ ನಿಧಾನಕ್ಕೆ ನೀವು ಗುತ್ತಾಗ ಕಟ್ಕೋಬೋದು. ಯಾರೆಲ್ಲ ಕಟ್ಟಕ್ಕೆ ಬರೋರು ಎಲ್ಲ ಈಸಿಯಾಗಿ ಕಟ್ಕೋಬೋದು. ಇನ್ನು ಕಟ್ಟಕ್ಕೆ ಬರದೇ ಇರೋರು ದುಂಡು ಮಲ್ಲಿಗೆ ತೊಗೊಂಡು ಕಟ್ಟಬೇಡ್ರಿ. ಇದು ಸೂಜಿ ಮಲ್ಲಿಗೆ ಬರುತ್ತಲ್ಲ, ಅಂದರೆ ಇದ್ರದ್ದು ಬುಡ ಒಂದು ಸ್ವಲ್ಪ ಉದ್ದ ಇರುತ್ತೆ, ಆವಾಗ ನೀವು ಗಂಟು ಹಾಕಕ್ಕೆ ಈಸಿ ಆಗುತ್ತೆ. ಈ ರೀತಿನ ನೀವೇ ಲೂಸ್ ಹೂ ತೊಗೊಂಡು ಆರಾಮ್ಸೆ ಮನೆಗೆ ಎಷ್ಟು ಬೇಕಾದಷ್ಟು ಕಟ್ಕೋಬೋದು ಮತ್ತು ಎಷ್ಟು ಗುತ್ತಾಗಿನೂ ಕಟ್ಕೋಬೋದು.
ಕಾಲಿಗಚ್ಚಿ ಬನಾನ ತಿನ್ನು. ಅಲ್ಲಿ ಬನಾನ ಇಟ್ಟಿನಿ.
ನೋಡಿರಿ, ಎಲ್ಲಿ ಒಂದು ಸ್ವಲ್ಪನೂ ಜಾಗ ಇಲ್ಲ, ಅಷ್ಟು ಮಂದಾಗಿ ನಾನು ಹೂವನ್ನ ಕಟ್ಕೊಂಡೀನಿ. ಇನ್ನು ಯಾರೆಲ್ಲ ಈ ಥರನೂ ಕಟ್ಟಕ್ಕೆ ಬರೋಂಗಿಲ್ಲ ಅನ್ನೋರು, ಸೂಜಿ ದಾರದಿಂದ ಪೋಣ್ಸೋರು ಏನದಿರಿ ಅವರು ನೆಕ್ ಇದೇ ವಿಡಿಯೋದೊಳಗೆ ಲಾಸ್ಟು ಏನು ನನ್ನ ಸೇವಂತಿಗೆ ಯಾವ ರೀತಿ ಕಟ್ಟಿದೆ ಅದೇ ರೀತಿ ಎರಡೆರಡು ಹೂ ಇಟ್ಟು ಕಟ್ಟಿದ್ರಿ ಅಂದ್ರೆ ಸೇಮ್ ಇವಾಗೇನು ನಾವು ಈ ಗಂಟು ಹಾಕಿ ಕಟ್ತೀವಲ್ಲ ಅದೇ ರೀತಿಯೇ ಬರುತ್ತೆ.
ಆ ಹ್ಞೂ ಏನೂ ತಿನ್ನಲಿಲ್ಲ.
ಸೇಮ್ ಅದೇ ವಿಡಿಯೋನೇ ಅದೇ ಥರನೇ ದಾರ ಹಾಕಿ ಅದನ್ನು ಅದ್ರೊಳಗೆ ಸೇವಂತಿಗೆ ಕಟ್ಟೀನಿ, ಇದ್ರೊಳಗೆ ಏನಂದ್ರೆ ಮಲ್ಲಿಗೆ ಹೂ ಹಾಕಿ ಕಟ್ಟೀನಿ. ಎರಡು ನಿಮ್ಗೆ ಎರಡೆರಡು ಬೇಕಾದ್ರೆ ಎರಡು, ನಾಲ್ಕು ಬೇಕಾದ್ರೆ ನಾಲ್ಕು, ಹಿಂಗೆ ಮಧ್ಯ ದಾರದೊಳಗೆ ಹಾಕಿ ಕಟ್ಕೊಡ್ರಿ.
ಬಾ.
ನೋಡಿ ಎಷ್ಟು ಮಂದಾಗಿ ಕಟ್ಕೊಂಡೀನಿ. ನೀವು ಅದೇ ರೀತಿ ಕಟ್ಕೊಂಡು ನಿಮ್ಮ ದೇವಿನ ನೀವೇ ಅಲಂಕರಿಸ್ರಿ.
ನಾಡಿ ಕಡ್ಕೊಂಡ್ರಿ ಹಂಗೆ.
ಆಲ್ಮೋಸ್ಟ್ ಎಷ್ಟಾಗುತ್ತೆ ಅಷ್ಟು ಮನ್ಯಾಗೆ ಶುಭ್ರವಾಗಿ ಮಾಡೋಕೆ ಟ್ರೈ ಮಾಡಿರಿ. ಯಾಕಂದ್ರೆ ಬಂದಿಲ್ಲ ಅಂದ್ರೆ ಅನಿವಾರ್ಯ ತೊಗೊಂಡೇ ತೊಗೋತೀವಿ, ಬಂದು ನಾವು ಟ್ರೈ ಮಾಡಿಲ್ಲ ಅಂದ್ರೆ ಪ್ರಾಬ್ಲಮ್ಮು.
ಬರ್ದ.
ಹಾಗಾಗಿ ಈಗೇನೈತಿ ಈ ರೀತಿ ಮಧ್ಯ ಮಲ್ಲಿಗೆ ಹೂ ಕಟ್ಟಕ್ಕೆ ಬರದೇ ಇರೋರು ಈ ರೀತಿನೂ ಕಟ್ಕೋಬೋದು. ಸೇಮ್ ಇವಾಗ ಗಂಟು ಹಾಕಿ ಹೆಂಗೆ ಕಟ್ತೀವಿ ಅದೇ ರೀತಿ ಗಂಟು ಹಾಕಿನೇ ಬರುತ್ತೆ. ಇದು ಫುಲ್ ಮಂದಾಗಿನೇ ಕಟ್ಕೋಬೋದು ನೀವು.
ಮಾಡು ಮಾಡು ಹಿಡಿ ಹಂಗೆ.
ನೋಡಿ, ಇಷ್ಟು ಹಾಕಿದ್ರೆ ಅದಕ್ಕೆ ಗಂಟು ಬಿದ್ದು ಬಿಡುತ್ತೆ. ಸೇಮ್ ಮಲ್ಲಿಗೆ ಹೂ ಹೆಂಗೆ ನಾವು ಮಲು ಹಾಕಿ ಕಟ್ಟಿರೋ ಹೂ ತೊಗೊಂಬರ್ತೀವಿ, ಇದು ಅದೇ ರೀತಿ ಇರುತ್ತೆ. ಇದನ್ನು ಆರಾಮ್ಸೆ ಈಸಿಯಾಗಿ ನೀವು ಕಟ್ಕೋಬೋದು. ಆಲ್ಮೋಸ್ಟ್ ಸೇವಂತಿಗೆ ಈ ರೀತಿ ಎಲ್ರಿಗೂ ಕಟ್ಟಕ್ಕೆ ಬಂದೇ ಬರ್ತಿರ್ತೈತಿ. ನೀವು ಈ ರೀತಿ ಮಲ್ಲಿಗೆ ಹೂವನ್ನು ಕಟ್ಟಿ ನಿಮ್ಮ ದೇವಿನ ನೀವು ಅಲಂಕರಿಸ್ರಿ. ಆವಾಗ ಅದು ನಿಮಗೊಂಥರ ಖುಷಿ ಅನ್ನಂಗೆ ಅನ್ಸುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಈ ರೀತಿ ನಿಮಗೆ ಯಾವ್ಯಾವುದು ಮಧ್ಯೆ ಕನಕಾಂಬ್ರ ಮತ್ತು ಅದು ಗ್ರೀನ್ ಪತ್ತ ಇರುತ್ತಲ್ಲ ಗ್ರೀನ್ ಎಲೆ, ಅದನ್ನು ಹಾಕಿ ಸೇಮ್ ಗಂಟಾಕಿ ಹೆಂಗೆ ಕಟ್ಕೋತೀವಿ ಅದೇ ರೀತಿನ ಕಟ್ಕೋಬೋದು. ಒಂದು ಹತ್ತು ನಿಮಿಷನಾಗೆಲ್ಲ ನೀವು ನಿಮ್ಮ ವರಮಹಾಲಕ್ಷ್ಮಿಗೆ ಯಾವ್ಯಾವ ರೀತಿ ಹೂಗಳನ್ನು ಸೇರಿಸ್ಬೇಕು ಅಂತ ಅಂದ್ಕೊಂಡಿರಿ, ಆ ರೀತಿ ವೆರೈಟಿ ವೆರೈಟಿ ಹೂಗಳನ್ನು ತಂದು ಲಕ್ಷ್ಮಿನ ಅಲಂಕರಿಸ್ರಿ.
ಹಾಂ, ಏ
ಲಕ್ಷ್ಮಿ ಎಲ್ರಿಗೂ ಒಳ್ಳೇದು ಮಾಡಲಿ.
ಇಡು ಒಂದು ನಾಲ್ಕು ಸುಮಾರು ಇಡು.
ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನೋಡಿರಿ, ಇಷ್ಟು ಅದು ಸೇಮು ಅಷ್ಟೇ ಗುತ್ತಾಗಿಯೇ ಬರುತ್ತೆ. Thank you.
ನಿಂದ್ರ.